ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಫೈನಲಿ ಬಿಡುಗಡೆ ಆಗಿದೆ. ನಿನ್ನೆನೇ ಕಮೆಂಟ್ ಮಾಡಿದ್ರು ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಬಟ್ ಅವ್ರು ಡಿಸ್ಟಿಕ್ಕನ್ನು ಮೆನ್ಷನ್ ಮಾಡಿರಲಿಲ್ಲ, ಹಾಗೆ ಕನ್ಫರ್ಮ್ ಆಗಿ ಬಿಡುಗಡೆ ಆಗಿದೆ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಕೇವಲ ಒಂದು ಇಬ್ಬರು ಮೂರು ಜನ ಮಾತ್ರನೇ ಕಮೆಂಟ್ ಮಾಡಿದರು. ಸೊ ಹಾಗಾಗಿ ಇವತ್ತು ಬೆಳಗ್ಗೆ ಕೂಡ ಒಂದು ವಿಡಿಯೋ ಮಾಡಿದ್ದೆ ನಾನು, ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಬರ್ತಾ ಇದೆ. ನಿಮ್ಗೆ ಏನಾದರೂ ಹಣ ರಿಸೀವ್ ಆಗಿದೆ ಅಂದರೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂತಂದರೆ ಇವಾಗ ಒಂದು 100 ಜನ ವಿಡಿಯೋನ ಒಂದು 1000 ಜನ, ಒಂದು 2000 ಜನ ವಿಡಿಯೋ ನೋಡಿದ್ದಾರೆ ಅಂತಂದರೆ ಅಟ್ಲೀಸ್ಟ್ ಒಂದು 50 ಜನ 100 ಜನ ಕಮೆಂಟ್ ಮಾಡಿದರೆ ಕನ್ಫರ್ಮಾಗಿ ಬಿಡುಗಡೆ ಆಗಿದೆ ಅಂತ ನಂಬೋದು. ಸೊ ಹಾಗಾಗಿ ಯಾರಿಗೆಲ್ಲ ರಿಸೀವ್ ಆಗಿದೆ ಅವರು ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಒಂದು ವಿಡಿಯೋನ ಬೆಳಗ್ಗೆ ಮಾಡಿದ್ದೆ. ಅಂದರೆ ಕಮೆಂಟ್ಸ್ ಬರ್ತಾ ಇದೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು 100% ಇಲ್ಲಿ ನಂಬೋದಕ್ಕಾಗಲ್ಲ. ಸೊ ಹಾಗಾಗಿ ಇವಾಗ ಸರ್ಕಾರ ಹೇಳುತ್ತೆ ನಾವು ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಈ ರೀತಿ ಸಾಕಷ್ಟು ಬಾರಿ ಹೇಳ್ತಾರೆ. ಸೊ ಇವಾಗ ನಮ್ಮ ಜನಗಳೇ ಕಮೆಂಟನ್ನು ಮಾಡಿದರೆ ಜನಗಳ ಉತ್ತರನೇ 100% ಆಗಿರುತ್ತಲ್ವ. ಸೊ ಹಾಗಾಗಿ ನೀವುಗಳೇ ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸಿದೆ. ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಇವಾಗ ಯಾವ್ಯಾವ ಡಿಸ್ಟಿಕ್ ಅವರು ಕಮೆಂಟ್ ಮಾಡಿದ್ದಾರೆ, ಎಷ್ಟು ಜನರಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಫೈನಲಿ ಬಿಡುಗಡೆ ಆಗಿದೆ. ನಿನ್ನೆ ಸಂಜೆನೇ ಕಮೆಂಟ್ ಮಾಡಿದ್ರು ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇಲ್ಲಿ ಕೇವಲ ಒಂದು ಇಬ್ಬರು ಮೂರು ಜನ ಕಮೆಂಟ್ ಮಾಡಿದ್ರಿಂದ ಕೆಲವೊಂದಿಷ್ಟು ಜನ ಬೇಕು ಅಂತಲೂ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ನಂಬಿರಲಿಲ್ಲ. ಸೊ ಹಾಗಾಗಿ ಬೆಳಗ್ಗೆ ಆ ವಿಡಿಯೋ ಮಾಡಿ ತಿಳಿಸಿದೆ, ಅಂದರೆ ಕಮೆಂಟ್ ಬರ್ತಾ ಇದೆ, ಬಿಡುಗಡೆ ಆಗಿದೆ, ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ನೀವು ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ರೆ ಈ ಸ್ವಲ್ಪ ಜಾಸ್ತಿ ಜನ ಆದರೆ ಕಮೆಂಟ್ ಮಾಡಿದರೆ ಕನ್ಫರ್ಮ್ ಆಗಿ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ವಿಡಿಯೋ ನೋಡ್ತಿರೋಂಥವ್ರು ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಬಂದಿದ್ರು ಕೂಡ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದೆ. ಸೊ ಇವಾಗ ತುಂಬ ಜನ ಕಮೆಂಟ್ ಮಾಡಿದ್ದಾರೆ ಹಣ ರಿಸೀವ್ ಆಗಿದೆ, ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಸರ್ಕಾರ ಸಾಕಷ್ಟು ಬಾರಿ ಹೇಳುತ್ತೆ ನಾವು ಆಲ್ರೆಡಿ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ನಮ್ಮ ಜನಗಳ ಉತ್ತರನೇ 100% ಶ್ಯೂರ್ ಆಗಿರುತ್ತಲ್ವ. ಸೊ ಹಾಗಾಗಿ ಜನಗಳೇ ಕಮೆಂಟ್ ಮಾಡಿದರೆ ನಮಗೆ 100% ಗೊತ್ತಾಗ್ಬಿಡುತ್ತೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ತುಂಬ ಜನ ಕಮೆಂಟ್ ಮಾಡಿದ್ದಾರೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇಲ್ಲಿ ಕೇವಲ 1%ಯಿಂದ ಒಂದು 5% ಅಷ್ಟು ಫಲಾನುಭವಿಗಳಿಗೆ ಅಷ್ಟೇ ಹಣ ರಿಸೀವ್ ಆಗಿರೋದಂತೆ. ಅಂದರೆ ಇವತ್ತಿನ ದಿನ ಏನಿದೆ, ಇವತ್ತು ಸ್ವಲ್ಪ ಜನಕ್ಕೆ ಟ್ರಯಲ್ ನೋಡೋದಕ್ಕೋಸ್ಕರ ಏನೋ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿರುವಂಥದ್ದು. ಇದನ್ನು ಕೂಡ ಕೆಲವೊಂದಿಷ್ಟು ಜನ ತಪ್ಪಾಗಿ ತಿಳ್ಕೊತಾರೆ, ಟ್ರಯಲ್ ಅಂತ ಹೇಳ್ತೀರಾ, ನಿಮ್ಗೇನು ಬಂದು ಹೇಳಿದ್ರ ಅಂತ ಹೇಳ್ಬಿಟ್ಟು. ನಾವೆಲ್ಲ ತಿಳ್ಕೊಂಡೇ ವಿಡಿಯೋ ಮಾಡುವಂಥದ್ದು. ಸೊ ಹಾಗಾಗಿ ಇದು ನಿಮಗೆ ಗೊತ್ತಿದ್ರೆ ಮಾತ್ರ ನೀವು ಕಮೆಂಟ್ ಮಾಡಿ, ಇಲ್ಲಾಂದರೆ ನೀವು ಅಷ್ಟೇ ಸುಮ್ಮನೆ ಇರಿ, ಓಕೆನಾ? ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿರುವಂಥ ಮಾಹಿತಿ. ಏನೋ ಇವತ್ತು ಫಸ್ಟ್ ಡೇ ಅಂತಲ್ಲ, ಸೊ ಹಾಗಾಗಿ ಎಷ್ಟು ಜನಕ್ಕೆ ಹೋಗುತ್ತೆ ಟ್ರಯಲ್ ನೋಡ್ತಾರಂತೆ, ನಾಳೆಯಿಂದ ಸ್ಪೀಡಪ್ ಆಗಿ ಬರುತ್ತೆ ಅಂತ ತಿಳಿಸಿದ್ದಾರೆ. ಇವತ್ತು ತುಂಬ ಜನರಿಗೆ ಬಂದಿದೆ. ರಾಮನಗರದವರೊಬ್ಬರು ಕಮೆಂಟ್ ಮಾಡಿದ್ದಾರೆ, ಹಾಗೆ ಮಂಡ್ಯದವರೊಬ್ಬರು ಕಮೆಂಟ್ ಮಾಡಿದ್ದಾರೆ, ಹಾಗೆ ತುಮಕೂರವರೊಬ್ಬರು ಕಮೆಂಟ್ ಮಾಡಿದ್ದಾರೆ, ಮತ್ತು ವಿಜಯನಗರದವರೊಬ್ಬರು, ಗದಗ ಅವರೊಬ್ಬರು ಕಮೆಂಟ್ ಮಾಡಿದ್ದಾರೆ. ಅಂದರೆ ಸ್ವಲ್ಪ ಸ್ವಲ್ಪ ಜನಕ್ಕೆ ಬಂದಿದೆ ಅಷ್ಟೇ. ಇವತ್ತು ಎಲ್ಲ ಡಿಸ್ಟಿಕ್ಕಲ್ಲಿಗೂ ಕೂಡ ಬಂದಿಲ್ಲ, ಕೆಲವೊಂದು ಡಿಸ್ಟಿಕ್ಕಲ್ಲಿ ಕೆಲವೊಂದು ಸ್ವಲ್ಪ ಫಲಾನುಭವಿಗಳಿಗೆ ಅಷ್ಟೇ ಬಂದಿರುವಂಥದ್ದು. ಎಲ್ಲರಿಗೂ ಕೂಡ ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ಖಂಡಿತವಾಗ್ಲೂ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಹಣ ಬಂದೇ ಒಂದು ತಿಂಗಳಾಗೋದಕ್ಕೆ ಬಂತು. ಬಟ್ ಯಾಕೆ ಇಷ್ಟು ಲೇಟ್ ಮಾಡಿದ್ರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಇಷ್ಟರಲ್ಲಿ 20ನೇ ಕಂತನ್ನು ಕೂಡ ಬಿಡುಗಡೆ ಮಾಡಬೇಕಾಗಿತ್ತು ಇವರ ಲೆಕ್ಕದ ಪ್ರಕಾರ. ಸೊ ಇನ್ನೂ ಕೂಡ 19ನೇ ಕಂತಿನ ಹಣದಲ್ಲೇ ಕೂತಿದ್ದಾರೆ. ಫೈನಲಿ ಬಿಡುಗಡೆ ಆಯ್ತಲ್ಲ, ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಬಟ್ ಈಗ ಹೇಗೆ ಬಿಡುಗಡೆ ಮಾಡಿದ್ದಾರೋ ಅದೇ ರೀತಿಯಾಗಿ ತುಂಬ ಸ್ಪೀಡಾಗಿ ಎಲ್ಲರಿಗೂ ಕೂಡ ಹಾಕಿದರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಸೊ ಇವ್ರು ಇವತ್ತು ಬಿಡುಗಡೆ ಮಾಡಿ ಎಲ್ಲರಿಗೂ ಬರೋ ಅಷ್ಟರಲ್ಲಿ ಇನ್ನೊಂದು ವಾರ ಮಾಡಿ ಮತ್ತೆ ಮುಂದಿನ ತಿಂಗಳು ಪೂರ ಬರೀ 19ನೇ ಕಂತನ್ನ ಹಾಕೊಂಡು ಕೂತ್ಕೊಂಡ್ರೆ ನಿಜವಾಗ್ಲೂ ಜನಗಳಿಗೆ ಬೇಜಾರಾಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಹಾಕಿದರೆ ಚೆನ್ನಾಗಿರುತ್ತೆ. ಫೈನಲಿ ಬಿಡುಗಡೆ ಆಗಿದೆ. ನಾನು ಆಲ್ರೆಡಿ ಹೇಳ್ದಾಗೆ ಗದಗು, ರಾಮನಗರ ಮತ್ತು ಮಂಡ್ಯ, ಆಮೇಲೆ ವಿಜಯನಗರ, ಬೆಂಗಳೂರು ಸೌತ್ ಅನಿಸುತ್ತೆ, ಸೌತ್ ನಾರ್ತ್ ಅವರು ಒಬ್ಬರು ಕಮೆಂಟ್ ಮಾಡಿದರು, ತುಮಕೂರು, ಸುಮಾರು ಡಿಸ್ಟಿಕ್ ಅವರು ಕಮೆಂಟನ್ನು ಮಾಡಿದ್ದಾರೆ. ಹಾಗೆ ಕೆಲವೊಂದಿಷ್ಟು ಜನ ಕಮೆಂಟನ್ನು ಅಂದರೆ ಡಿಸ್ಟಿಕ್ಕನ್ನು ಮೆನ್ಷನ್ ಮಾಡಿಲ್ಲ, ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ, ಡಿಸ್ಟಿಕ್ಕನ್ನು ಮೆನ್ಷನ್ ಮಾಡಿಲ್ಲ. ಸೊ ಹಾಗಾಗಿ ಈಗ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಯಾಕಂದರೆ ನಿಮ್ಮ ಕಮೆಂಟ್ಗಳೇ ಜನಗಳಿಗೆ ತಲುಪುವಂಥದ್ದು. ನಿಮ್ಮ ಕಮೆಂಟಿಂದಲೇ ಜನಗಳಿಗೆ ಈಗ ಸುಳ್ಳು ಅಂತೆಲ್ಲ ಮೆಸೇಜ್ ಕಮೆಂಟ್ ಮಾಡ್ತಾರಲ್ಲ ಅಂಥವರಿಗೆಲ್ಲ ಉತ್ತರ ಸಿಗುವಂಥದ್ದು. ಸೊ ಹಾಗಾಗಿ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಕೇಳ್ತೀನಿ. ಫೈನಲಿ ಬಿಡುಗಡೆ ಆಗಿದೆ, ಎಲ್ಲರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಬಗ್ಗೆ ಆಯಿತು. ಹಾಗೆ 18ನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ 18ನೇ ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. 18ನೇ ಕಂತಿನ ಹಣನೂ ಕೂಡ ಅಷ್ಟೇ ಪೆಂಡಿಂಗ್ ಇರುವಂಥ ಹಣನ ರಿಲೀಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಬರುತ್ತೆ, ವೆಯ್ಟ್ ಮಾಡಿ. ಇವಾಗ ಬರುತ್ತೆ ನಿಮಗೆ, ಇನ್ನೊಂದು 2-3 ದಿನದಷ್ಟರಲ್ಲಿ ಬರುತ್ತೆ. ಇವಾಗ 19ನೇ ಕಂತಿನ ಹಣನೂ ಕೂಡ ರಿಲೀಸ್ ಆಗಿರೋದ್ರಿಂದ ನೀವು 19ನೇ ಕಂತು ಅಂತ ಅನ್ಕೋಬೇಡಿ. ನಿಮಗೆ ಫಸ್ಟ್ 18ನೇ ಕಂತಿನ ಹಣ ಬರುತ್ತೆ. 18ನೇ ಕಂತಿನ ಹಣ ಬಂದು ಒಂದು ವಾರ 2 ವಾರ ಆದಮೇಲೆ ನಿಮಗೆ 19ನೇ ಕಂತಿನ ಹಣ ಬರುವಂಥದ್ದು. ಸೊ ಬರುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ. ನಿಮಗೆ 18ನೇ ಕಂತಿನ ಹಣ ಮಾತ್ರನೇ ಬಂದಿಲ್ಲ, ಹಿಂದಿಂದೆಲ್ಲ ಬಂದಿದೆ ಅಂದರೆ ಖಂಡಿತವಾಗ್ಲೂ ಈ ಕಂತು ಕೂಡ ಮಿಸ್ ಆಗಲ್ಲ, ಬರುತ್ತೆ. ಅಂದರೆ ಕೆಲವೊಂದಿಷ್ಟು ಜನರಿಗೆ ಹಾಕುವಾಗ ಏನೋ ಟೆಕ್ನಿಕಲ್ ಇಶ್ಯೂಸ್ ಆಗಿದೆ, ಸೊ ಹಾಗಾಗಿ ಡಿಲೇ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬರುತ್ತೆ ಅಂತ ಕೂಡ ತಿಳಿಸಿದ್ದಾರೆ. 100% ಬಂದೇ ಬರುತ್ತೆ. ಸೊ ಎಲ್ಲ ಕ್ಲಿಯರ್ ಮಾಡಿ 19ನೇ ಕಂತನ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು. ಬಹುಶಃ ಎಲ್ಲರಿಗೂ ಕೂಡ ಹಾಕಿರಬೇಕು. ಕೆಲವೊಂದಿಷ್ಟು ಜನಕ್ಕೆ ಲೇಟಾಗಿ ಬರ್ಬೋದು. ಹಾಗೆ ಕೆಲವೊಂದಿಷ್ಟು ಜನಕ್ಕೆ ಏನಾಗಿರುತ್ತೆ ಅಂದರೆ ಅವರ ಅಕೌಂಟ್ಗಳಿಗೆ ಬಂದಿರುತ್ತೆ, ಬಟ್ ಮೆಸೇಜ್ ಬಂದಿರಲ್ಲ. ನಿಮ್ಮ ಅಕೌಂಟ್ನು ಕೂಡ ಒಂದ್ಸರಿ ಚೆಕ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ಓಕೆನಾ. ಫೈನಲಿ 18ನೇ ಕಂತಿನ ಪೆಂಡಿಂಗ್ ಹಣನೂ ಕೂಡ ರೇಸ್ ಮಾಡಿದ್ದಾರೆ. 19ನೇ ಕಂತಿನ ಹಣನೂ ಕೂಡ ರಿಲೀಸ್ ಆಗಿದೆ. ಕೇವಲ ಇವತ್ತು ಒಂದು 5% ಒಳಗಿನಷ್ಟು ಫಲಾನುಭವಿಗಳಿಗೆ ಬಂದಿರುವಂಥದ್ದು. ನಾಳೆ ನೋಡೋಣ ಎಷ್ಟು ಜನರಿಗೆ ಬರುತ್ತೆ, ನಾಳೆ ಯಾವ್ಯಾವ ಜಿಲ್ಲೆಗಳಿಗೆ ಹೊಸದಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ.
ಈ 19ನೇ ಕಂತಿನ ಹಣ ನಿನ್ನೆ ಸಂಜೆ 5 ಗಂಟೆಯಿಂದ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿರುವಂಥದ್ದು. ನಿನ್ನೆ ಒಂದು ಸ್ವಲ್ಪ ಜನಕ್ಕೆ ಬಂದಿದೆ, ಇವತ್ತು ಒಂದು ಸ್ವಲ್ಪ ಜನಕ್ಕೆ ಬಂದಿದೆ, ನಾಳೆಯಿಂದ ನೋಡೋಣ ಸ್ಪೀಡಪ್ ಆಗಿ ಬರುತ್ತಾ ಅಂತ ಹೇಳ್ಬಿಟ್ಟು. ನಾನು ಬೆಳಗ್ಗೆ ಹೇಳಿದ್ದೆ, ಸಂಜೆ ಅಷ್ಟರಲ್ಲಿ ತುಂಬ ಜನಕ್ಕೆ ಏನಾದರೂ ಬಂತು ಅಂತ ಕಮೆಂಟ್ ಮಾಡಿದರೆ ಸಂಜೆ ಖಂಡಿತವಾಗ್ಲೂ ಕನ್ಫರ್ಮ್ ಆಗಿ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದೆ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಕಮೆಂಟ್ ಮಾಡಿ, ಬಂದಿದ್ರು ಕೂಡ ಮಾಡಿ, ಬಂದಿಲ್ಲ ಅಂದರೂ ಕೂಡ ಮಾಡಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.